ನಾನು ಆ ಸಂದರ್ಭದಲ್ಲಿ ಇವಾಗ ನಮ್ಮ ತಂದೆಯವರು ಸಹ, ನಾನು ಶಾಲೆ ಮುಗಿಸ್ಕೊಂಡಾದ್ಮೇಲೆ ಹೋಟ್ಲಿಗೆ ಹೋಗ್ತಿದ್ದೆ.
ಹಾ ಹಾ ಹಾ
ನಾನು ಹೋಟ್ಲಿಗೆ ಹೋಗಿದಾಗ ಅಲ್ಲೂ ಕ್ಯಾಶಲ್ಲಿ ಕೂತ್ಕೋತಿದ್ದೆ, ಮತ್ತು ಜೊತೆಗೆ ಜನಗಳು ಸಪ್ಲೈ ಮಾಡ್ತಿದ್ದೆ, ಎಂಜಿನ್ ಲೋಟ ತೊಳಿತಿದ್ದೆ.
ಹ್ಮ್ ಹ್ಮ್ ಹ್ಮ್
ಕಷ್ಟದ ದಿನಗಳು ನನಗೆ ಇದೆ.
ಹ್ಮ್
ಅದೆಲ್ಲ ಆದಮೇಲೆ ನಂತರ ಏನಾಯಿತು, ನಮ್ಮ ತಂದೆ ಸರ್ವಿಸ್ ಮಾಡ್ಕೊಂಡು ಬರ್ತಾ ಬರ್ತಾ 96ರಲ್ಲಿ ಇದಾಗುತ್ತೆ, ಏನು ಬಡಾವಣೆ ಕಮಲಾನಗರ ಕಾರ್ಪೊರೇಷನ್ ಸೇರ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹೌದು.
100 ವಾರ್ಡ್ ಇತ್ತಾಗ, ಈಗೇನು 198 ವಾರ್ಡ್ ಇದೆ, ಮತ್ತು ಈಗ 225 ಮಾಡ್ತೀವಿ ಅಂತಾರೆ. ಆಗ 100 ವಾರ್ಡ್ ಇದ್ದಾಗ ಮಹಿಳಾ ಮೀಸಲಾತಿ ಆಗುತ್ತೆ.
ಹ್ಮ್
ನಮ್ಮ ತಂದೆಯವರು ಆ್ಯಕ್ಚುಲಿ ಸರ್ವಿಸ್ ಸಾರ್ವಜನಿಕ ಜೀವನದಲ್ಲಿದ್ದದ್ದು. ಎಲ್ಲ ಜನ ಎಲ್ಲ ನಮ್ಮ ತಂದೆಯವ್ರಿಗೆ ಇಲ್ಲ ಲೇಡಿ ಆಗಿದೆಯಲ್ಲ, ನಿಮ್ಮ ತಾಯಿಯವ್ರನ್ನ ಸಾರಿ ನಿಮ್ಮ ಮಿಸಸ್ ನಿಲ್ಲಿಸಿ ಅಂತ ನಮ್ಮ ತಂದೆಯವ್ರಿಗೆ ಹೇಳ್ತಾರೆ.
ವೈಫ್ನ. ಹ್ಮ್ ಹ್ಮ್ ಹ್ಮ್
ಆಯಿತು ಅಂತ ನಮ್ಮ ತಾಯಿಯವರು ನಿಂತ್ಕೋತಾರೆ ನಮ್ಮ ಒತ್ತಾಯದ ಮೇರೆಗೆ, ಜನಗಳ ಒತ್ತಾಸೆ ಮೇರೆಗೆ.
ಅಲ್ಲ, ಅವ್ರಿಗೆ ಈ ಅನುಭವಗಳು
ಅಂದರೆ ನಾವು ಅವರು ಬರೀ ನಮ್ಮನ್ನು ಬೆಳೆಸೋದು ಮತ್ತು ಮನೆ ಒಡನಾಟ ಮತ್ತು ತಂದೆಗೆ ಏನು ಸಪೋರ್ಟ್ ಮಾಡಬೇಕು ತಾಯಿ ಅದನ್ನೆಲ್ಲ ಮಾಡ್ಕೊಂಡಿದ್ದಂಥದ್ದು.
ಹಾ ಹಾ ಹ್ಮ್
ಆಮೇಲೆ ಯಾಕೆ ನಾವು ಒಂದು ಅಲ್ಲಿ ಒಂದು ಬೂಸ ಅಂಗಡಿ ಇತ್ತು, ಹಾಲು ವ್ಯಾಪಾರ ಮಾಡ್ತಿದ್ದು, ನಾವು ಹಸುಗಳು ಕಟ್ಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದು.
ಹಾ ಹ್ಮ್
ಇದೆಲ್ಲ ಇದ್ದರೂ ಸಹ ತಂದೆ ತಾಯಿಯವರು ಸ್ವಲ್ಪ ಕಡಿಮೆನೇ ಓದಿರ್ತಕ್ಕಂಥದ್ದು.
ಹ್ಮ್
ತಂದೆ ತಾಯಿ ಎಲ್ಲ ಸ್ವಲ್ಪ ಆ ದಿನಗಳ ಕಡಿಮೆ ಓದರೂ ಸಹ ನಮ್ಮನ್ನು ಉತ್ತಮ ರೀತಿಯಲ್ಲಿ ಬೆಳೆಸಿದ್ರು.
ಹ್ಮ್ <laughs>
ಆದರೆ ನಾನು ಅವಾಗ ತುಂಟಾ ಇದ್ದೆ ಓಟಿದ್ದಾಗ ಸ್ಕೂಲ್ ದಿನಗಳಲ್ಲಿ ನಾನು ಲಾಸ್ಟ್ ಬೆಂಚ್ ಇದ್ದೆ.
ಹಾ
ಎಲ್ಲಿ ನಾನು ಓದಂಥ ಸಂದರ್ಭ ಲಾಸ್ಟ್ ಬೆಂಚಲ್ಲಿದ್ದೆ. ಹಾಗೆ ಬರ್ತಾ ಬರ್ತಾ ನನ್ನ ವಿದ್ಯಾಭ್ಯಾಸ ಗುರುಗಳ ಆಶೀರ್ವಾದದಿಂದ ಮತ್ತು ನಾನು ಮುಂದೆ ಮುಂದೆ ಹಾಗೆ ಬಂದು ಜನಗಳ ಜೊತೆ ಒಡನಾಟವನ್ನು ಸಂಪರ್ಕ ಇಟ್ಕೊಂಡೆ.
ಹ್ಮ್
ತಾಯಿಯವ್ರ ಕಾರ್ಪೊರೇಟರ್ ಆದಾಗ ಜನ ಇಲ್ಲ ನಿಮ್ಮ ತಂದೆಯವ್ರಿಗೆ ನಿಮ್ಮ ಶ್ರೀಮತಿಯವ್ರನ್ನ ನಿಲ್ಲಿಸಬೇಕು ಅಂದಾಗ ಆಗ ನಿಂತ್ಕೊಂಡ್ರು.
ಹಾ ಹ್ಮ್
ಅಲ್ಲಿ ಜನ ಆಶೀರ್ವಾದ ಮಾಡಿದ್ರು.
ಹ್ಮ್
ಮತ್ತು ಅತಿ ಹೆಚ್ಚು ಬಹುಮತದಿಂದ 1996ರಲ್ಲಿ ಪಾಲಿಕೆ ಸದಸ್ಯರಾಗಿ ಆಯ್ಕೆಯಾದರು.
ಹ್ಮ್
ಅವರ ಜೊತೆ ಒಡನಾಟ ಇಟ್ಕೊಂಡು ಅವ್ರ ಜೊತೆ ಓಡಾಡೋದಕ್ಕೆ ತಂದೆಯವರು ನಾವು ಸಪೋರ್ಟಿವ್ ಆಗಿ ತಾಯಿಗೆ ನಾವು ನಿಂತ್ಕೊಂಡು.
ಕರೆಕ್ಟ್. ಹಾ ಹ್ಮ್
ಆಗ ಏನಾಯಿತು, ಕಮಲಾನಗರದಲ್ಲಿ ಆ ದಿನಗಳಲ್ಲಿ ನೀರಿನ ಅಭಾವ ಜಾಸ್ತಿ ಇತ್ತು.
ಹ್ಮ್
ಒಳಚರಂಡಿ ವ್ಯವಸ್ಥೆ, ನೀರಿನ ಇರಲಿಲ್ಲ. ಮತ್ತು ಮಳೆ ಬಂದರೆ ಸಾಕಷ್ಟು ಮನೆಗಳು ನೀರು ತೊಂದರೆ ಆಗ್ತಿತ್ತು. ಮತ್ತು ಬಸ್ ಸಂಚಾರ ಇರಲಿಲ್ಲ, ಮತ್ತು ಹಾಸ್ಪಿಟ್ಲ್ಗಳಿಲ್ಲ.
ಹ್ಮ್
ಇದೆಲ್ಲ ಹಂತ ಹಂತವಾಗಿ ನಮ್ಮ ತಂದೆಯವರು ನಾವು ತಾಯಿಯವರೆಲ್ಲ ಫಸ್ಟು ಕಮಲಾನಗರಕ್ಕೆ ತಿಪ್ಕೋನಹಳ್ಳಿ ಲೈನನ್ನು ತರುವ ಪ್ರಯತ್ನವನ್ನು ಮಾಡಿ ಅದರಲ್ಲಿ ಯಶಸ್ವಿಯನ್ನು ಕಂಡು ಆ ಜನ ಖುಷಿಯಾದರು.
ಹ್ಮ್ ಹ್ಮ್ ಹ್ಮ್
ನಂತರ ನಮ್ಮ ತಾಯಿಯವ್ರ ಜೊತೆ ನಾನು ಒಡನಾಟ ಇಟ್ಕೊಂಡು ನಂತರ ಜನಗಳ ಸಂಪರ್ಕ ಇಟ್ಕೊಂಡಾಗ 2001ರಲ್ಲಿ ಜನ ನಮ್ಮನ್ನು, ನಾನು ಆ ದಿನಗಳಲ್ಲಿ ಪಕ್ಷೇತರವಾಗಿ ಆ ಸಂದರ್ಭದಲ್ಲಿ ಚುನಾವಣೆ ನಿಂತೆ.
ಹಾ
ನನ್ನ ವಿರುದ್ಧವಾಗಿ ಒಟ್ಟು ಟೋಟಲಾಗಿ 19 ಜನ ನಿಂತಿದ್ದರು ಆ ದಿನಗಳಲ್ಲಿ.
ಹ್ಮ್ ಹ್ಮ್ ಹಾ ಓಕೆ.
ನಂದು ಸೀರಿಯಲ್ ನಂಬರ್ 15, ನನ್ನ ಗುರುತು ಸೈಕಲ್. ಆವಾಗ ಏನಾಯಿತು, ಪಕ್ಷೇತರ ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾಗ ಇಲ್ಲ ಇನ್ನೂ ಯಂಗ್ಸ್ಟರ್ ಇದ್ದಾನೆ ಬೇಡ ಇವಾಗ ಅಂತ ಚುನಾವಣೆ ನನ್ನ ಟಿಕೆಟ್ ಕೊಡಲಿಲ್ಲ, ಜನ ಬಿಡಲಿಲ್ಲ, ಇಲ್ಲ ನೀವೇ ನಿಲ್ಲಬೇಕು ಅಂತ ಒತ್ತಾಯವನ್ನು ಮಾಡಿದ್ರು.
ಹಾ
ಆಗ ಪಕ್ಷೇತರವಾಗಿ ನಿಂತು ನಂದು ಸೈಕಲ್ ಸಿಂಬಲ್.
ಹಾ ಹಾ
ಅವಾಗ ಕಮಲಾನಗರದಲ್ಲಿ ಎಲ್ಲ ರಸ್ತೆಗೂ ಸಹ ಸೈಕಲಲ್ಲಿ ಹೋಗಿ ಮತವನ್ನು ಯಾಚನೆಯನ್ನು ಮಾಡ್ತಕ್ಕಂಥ ಕೆಲಸ ಆ ದಿನಗಳಲ್ಲಿ ಮಾಡ್ತಿದ್ರು.
ಹ್ಮ್
ಯಾಕಂದರೆ ಪ್ರತಿ ದಿವಸ, ಯಾಕಂದರೆ ಒಂದ್ಸಲಿ ಆಯ್ಕೆ ಆದಮೇಲೆ, ಆಯ್ಕೆ ಮಾಡಿದ್ಮೇಲೆ ಜನ ನಾವು ಹೋಗಿ ಮತ ಕೇಳೋಕ್ಕೆ ಅವ್ರ ಮನೆ ಬಾಗಿಲಿಗೆ ಹೋಗ್ತೀವಿ.
ಹ್ಮ್
ಅದಾದಮೇಲೆ 5 ವರ್ಷಗಳ ಕಾಲ ಏನು ಅವಧಿ ಇದೆ, ಅವ್ರ ಕಷ್ಟಗಳನ್ನು ಕೇಳೋದಕ್ಕೆ ನಾವು ಹೋಗಬೇಕು.
ಹ್ಮ್ ಕರೆಕ್ಟ್.
ಅದು ನನ್ನ ಒಂದು ಅದಕ್ಕೆ ಪ್ರತಿ ಸಂದರ್ಭದಲ್ಲೂ ಸಹ ಜನಗಳ ಮನೆ ಬಾಗಿಲಿಗೆ ಹೋಗಿ ಅವ್ರು ನಮ್ಮನ್ನು ಹುಡ್ಕೊಂಬರೋ ಅವಶ್ಯಕತೆ ಇಲ್ಲ. ಮನೆಗೆ ಬಂದಾಗ ಕೆಲವು ಸಮಸ್ಯೆಗಳು ತೊಗೊಂಬಂದಾಗ ಅದು ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಸ್ಪಂದಿಸೋದು. ಹ್ಮ್
ಯಾಕಂದರೆ ಜನಗಳು ಗೆದ್ದ ಮೇಲೆ ಭರವಸೆಗಳು ಮತ್ತು ನಿರೀಕ್ಷೆಗಳು ಜಾಸ್ತಿ ಇರ್ತವೆ, 100ಕ್ಕೆ 100 ಪೂರೈಸೋಕ್ಕಾಗಲ್ಲ.
ಹ್ಮ್ ಹ್ಮ್
ಆಮೇಲೆ ಹಂತ ಹಂತವಾಗಿ ಅವ್ರಿಗೆ ಫಸ್ಟ್ ನಾವು ಪ್ರಿಯಾರಿಟಿ ಅಂದರೆ ನಾವು ಆ ಕ್ಷೇತ್ರ ವಾರ್ಡ್ ಬಿಟ್ಟು ಎಲ್ಲೂ ಸಹ ಬೇರೆ ಕಡೆ ನಾವು ಡೈವರ್ಟ್ ಆಗಲಿಲ್ಲ.
ಹ್ಮ್
ಜನಗಳಿಗೆ ನೀರು ಕೊಡಬೇಕು, ಒಳಚರಂಡಿ ವ್ಯವಸ್ಥೆ ಮಾಡಬೇಕು, ರಸ್ತೆಗಳ ಅಭಿವೃದ್ಧಿ ಮಾಡಬೇಕು, ಕಸದ ಸಮಸ್ಯೆ ನಿವಾರಣೆ ಮಾಡಬೇಕು, ಮತ್ತು ಮೂಲಭೂತ ಸೌಕರ್ಯವನ್ನು ಕೊಡಬೇಕು ಅಂತ ನಾನು ಸಹ ಪಕ್ಷೇತರ ಆಯ್ಕೆ ಆದಮೇಲೆ ನಂತರ ಆ 5 ವರ್ಷವೂ ಸಹ ಜನಗಳ ಮಧ್ಯೆ ಇದ್ದು ನಾನು ಕೆಲಸವನ್ನು ಮಾಡಿದೆ.
ಹ್ಮ್
ತಿರ್ಗಾ ಏನು ಮಾಡಿದ್ರು, ನಮ್ಮ ಮೀಸಲಾತಿ ಕಮಲಾನಗರ ಚೇಂಜ್ ಆಯಿತು. ಅಲ್ಲೂ ಅವರ ಆಶೀರ್ವಾದದಿಂದ ಪಕ್ಕದ ಶಂಕರ ಮಠ ವಾರ್ಡಲ್ಲೂ ಸಹ ಹೋಗಿ ಚುನಾವಣೆ ನಿಂತ್ಕೊಂಡೆ.
ಹ್ಮ್ ಹ್ಮ್
ಅಲ್ಲೂ ಸಹ ಭಾರಿ ಬಹುಮತದಿಂದ ನಾನು ಗೆಲ್ಲಿಸಿದ್ರು 5 ವರ್ಷಗಳ ಕಾಲ.
ಹ್ಮ್
ಯಾಕಂದರೆ ಅದಾದಮೇಲೆ ಮತ್ತೊಮ್ಮೆ ಇನ್ನೊಂದು ಸಲ ಆಯ್ತು. ನನಗೆ 3 ಅವಧಿಲೂ ಸಹ ನನಗೆ ಜನ ಆಶೀರ್ವಾದ ಮಾಡಿದ್ರು.
ಹ್ಮ್
ಕಮಲಾನಗರ ಜನತೆ ಇರ್ಬೋದು ಮತ್ತು ಶಂಕರ ಮಠ ವಾರ್ಡ್ನ ಜನತೆ ಇರ್ಬೋದು, ಖಂಡಿತವಾಗಲೂ ನಾನು ಅವ್ರನ್ನ ಯಾವುದೇ ಕಾರಣಕ್ಕೂ ಈ ಸಂದರ್ಭದಲ್ಲಿ ಮರೆಯೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಅವರ ಒಂದು ಆಶೀರ್ವಾದ, ಪ್ರೀತಿ, ವಿಶ್ವಾಸ ಖಂಡಿತವಾಗ್ಲೂ ಈ ನಮ್ಮ ಅವಧಿ ಮುಗಿದು 4.5 ವರ್ಷಗಳಾಗಿದೆ.
ಹಾ
ಆದರೂ ಸಹ ನಾನು ಜನಗಳ ಒಡನಾಟ ಇಟ್ಕೊಂಡು ಪ್ರತಿ ದಿವಸ ಅವರ ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ಕೆಲಸ.
ಹ್ಮ್
ಮತ್ತು ಕೋವಿಡ್ ಸಂದರ್ಭದಲ್ಲಿ ಜನ ಕೆಲವು ಭಾಳ ಗಾಬರಿ ಆಗಿದ್ರು.
ಹ್ಮ್ ಹ್ಮ್
ನಮ್ಮ ತಂದೆಯವರು ಸಹ ಆ ಸಂದರ್ಭದಲ್ಲೇ ನಾನು ಕಳ್ಕೊಂಡೆ ಕೋವಿಡ್ ಸಂದರ್ಭದಲ್ಲೇ.
ಹ್ಮ್
ಆದರೂ ಸಹ ನನ್ನ ಮನೇಲಿ ನಮ್ಮ ಕುಟುಂಬ ಮತ್ತು ನಮ್ಮ ಶ್ರೀಮತಿಯವರು, ನನ್ನ ಮಗಳು, ಮಗ ಎಲ್ಲ ಪ್ರೋತ್ಸಾಹ ಕೊಟ್ಟರು. ನಮ್ಮ ತಾಯಿ ಎಲ್ಲ ಪ್ರೋತ್ಸಾಹ ಕೊಟ್ಟಾಗ ಜನಗಳ ಮಧ್ಯೆ ಇದ್ದರು. ಅವತ್ತು ಯಾರೂ ಆಚೆ ಬರ್ತಿರಲಿಲ್ಲ ಆ ಕೋವಿಡ್ ದಿನಗಳಲ್ಲಿ.
ಹ್ಮ್
ಆಗ ವ್ಯಾಕ್ಸಿನೇಷನ್ ಹಾಕ್ಸೋದಿರ್ಬೋದು, ಮತ್ತು ಕೆಲವ್ರಿಗೆ ಹುಷಾರಿಲ್ಲ ಅಂದರೆ ಗಾಬರಿಲೇ ಸಾಕಷ್ಟು ಜನ ತೊಂದರೆ ಆಗ್ತಿದ್ರು ಭಾಳ.
ಹೌದೌದು. ಹ್ಮ್
ಆಮೇಲೆ ಸಾಕಷ್ಟು ಜನ ನಿಧನರಾದಾಗ, ಮತ್ತು ನೋಡಿ ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಮದುವೆಯಾಗಿ 1 ವರ್ಷ ಆಗಿದೆ, ಒಬ್ಬ ಆ ಲೇಡಿಗೆ ಪಾಸಿಟಿವ್ ಬಂದಿದೆ.
ಹ್ಮ್ ಹ್ಮ್
ಅಷ್ಟಕ್ಕೆ ಗಂಡ ಬಿಟ್ಟೋಗಿದೆ. ಅವರು 2 ದಿವಸ ಆ ಮಹಿಳೆ ತೀರೋಗಿದ್ರು. ಯಾರು ಸಹ ಬಾಡಿ ಎತ್ತಕ್ಕೆ ಬರಲಿಲ್ಲ.
ಛೇ ಛೇ. ಹ್ಮ್
ಜನ ಪಕ್ಕದ ಮನೆಯವ್ರು ನನಗೆ ಫೋನ್ ಹಾಕಿದ್ರು. ಫೋನ್ ಹಾಕಿ ನಾನು ಹೋಗಿ ನಿಂತ್ಕೊಂಡು ಆಮೇಲೆ ಅವ್ರ ಪೇರೆಂಟ್ಸಿಗೆ ಫೋನ್ ಮಾಡಿದೆ ನಾನು.
ಹ್ಮ್
ಫೋನ್ ಮಾಡಿ ಪೊಲೀಸ್ನವ್ರು ಕರೆಸಿ ಮತ್ತು ಆ ವಿಷಯ ತಿಳಿಸಿದಾಗ, ಇಲ್ಲ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿಲ್ಲ, ನನ್ನ ಮಗಳು ನನಗಿಲ್ಲ, ಅವರೇನು ಲವ್ ಮ್ಯಾರೇಜ್ ಆಗಿ ಮಾಡ್ಕೊಂಡ್ಬಂದಿದ್ದಾರಂತೆ.
ಹ್ಮ್
ಅದಕ್ಕೆ ಪೇರೆಂಟ್ಸು ಸಹ ತಿರಸ್ಕಾರ ಮಾಡಿದ್ರು.
ಹ್ಮ್
ಅದಕ್ಕೆ ನಾನು ನಿಂತ್ಕೊಂಡು ಪೊಲೀಸ್ನವ್ರ ಮಧ್ಯಸ್ಥಿಕೆಯಲ್ಲಿ ಪಾಲಿಕೆ ಅಧಿಕಾರಿಗಳ ಜೊತೆ ಅಂತ್ಯ ಸಂಸ್ಕಾರವನ್ನು ಮಾಡಿಕೊಟ್ಟೆ.
ಹ್ಮ್
ಇದು ಏನಾಗುತ್ತೆ, ನಾವು ಮಾಡ್ತಕ್ಕಂಥ ನಾವು ಹುಟ್ಟುವಾಗ ಉಸಿರಿರುತ್ತೆ, ನಾವು ಹೋಗುವಾಗ ಉಸಿರಿರಲ್ಲ.
ಹ್ಮ್
ನಾವು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಹೆಸರಿರುತ್ತೆ.
ಅಲ್ವೇ?
ಇದು ನಮ್ಮ ಒಂದು ಧ್ಯೇಯ. ಆ ಧ್ಯೇಯದಲ್ಲಿ ಖಂಡಿತವಾಗ್ಲೂ ಈ 4.5 ವರ್ಷದಲ್ಲೂ ಸಹ ಜನಗಳ ಮಧ್ಯೆ ಇರ್ಬೋದು.
ಖಂಡಿತ.
ಮತ್ತು ಜೊತೆಗೆ ನನ್ನ ಅಭಿವೃದ್ಧಿ ಜೊತೆ ಜೊತೆಗೆ ನಾನು ಜನಪದ, ಸಾಹಿತ್ಯ, ಕಲೆ, ಸಂಸ್ಕೃತಿ ಇದನ್ನೆಲ್ಲ ಒಂದು ನಿಟ್ಟಿನಲ್ಲಿ ಮುಂದಿನ ಪೀಳಿಗೆಗೆ ಒಂದು ಪರಿಚಯ ಮಾಡಿಸ್ಬೇಕು.
ಹ್ಮ್ ಹ್ಮ್
ಮತ್ತು ಇದನ್ನೆಲ್ಲೋ ಒಂದು ಕಡೆ ಇವತ್ತು ಕಂಪ್ಯೂಟ್ರು ಮತ್ತು ಮೊಬೈಲು ಇದರಲ್ಲಿ ಮಕ್ಕಳು ಇನ್ವಾಲ್ವ್ ಆಗಿ ಅದನ್ನೆಲ್ಲ ಮರಿತಾ ಇದ್ದಾರೆ. ಆ ಕಲೆಯನ್ನು, ಸಂಸ್ಕೃತಿಯನ್ನು ಉಳಿಯೋ ನಿಟ್ಟಿನಲ್ಲಿ ವರ್ಷ ವರ್ಷ ಒಂದಲ್ಲ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ನಮ್ಮ ಭಾಗದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಖಂಡಿತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.